ಮಾಹಿತಿದಾರನಿಗೆ ಎಸ್ಟಿಮೇಟ್ ಬಗ್ಗೆ ಮಾಹಿತಿ ನೀಡದೆ ತರಾತುರಿಯಲ್ಲಿ ಕಾಂಕ್ರೀಟ್ ಹಾಕಿರುವುದು ಗುಣಮಟ್ಟದ ಕಾಮಗಾರಿ ಆಗಿದೆಯೋ ಎಂದು ಅನುಮಾನ ಹುಟ್ಟಿಸುವಂತಿದೆ. ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ಎನ್. ಮಹೇಶ್ ಹೇಳಿಕೆ. ವರದಿ ವೈಕೆ ಮೋಳೆ, ವಿ ನಾಗರಾಜು. ಚಾಮರಾಜನಗರ ಜಿಲ್ಲೆಯ Yalanduru ಪಟ್ಟಣದಿಂದ ಚಂದಕವಾಡಿಗೆ ಹೋಗುವ ರಾಜ್ಯ ಹೆದ್ದಾರಿಯಲ್ಲಿ Yalanduru ಹಾಗೂ ವೈಕೆ ಮೋಳೆ ರಸ್ತೆ ಮಧ್ಯದ ಕಿರು ಸೇತುವೆ ಕಾಮಗಾರಿಯು ಕಳಪೆ ಗುಣಮಟ್ಟದಿಂದ ನಡೆಯುತ್ತಿದೆ ಎಂದು ಮಾಧ್ಯಮಗಳಲ್ಲಿ ಹರಿದಾಡುವುದನ್ನು ನೋಡಿ ಬಿಜೆಪಿ ರಾಜ್ಯ ಉಪಾಧ್ಯಕ್ಷರಾದ ಎನ್. ಮಹೇಶ್ ರವರು ಕಾಮಗಾರಿಯನ್ನ ಪರಿಶೀಲಿಸಿದರು. ನಂತರ ಮಾತನಾಡಿ ಅವರು, ಈ ಭಾಗದ ಜನರು ದಿನನಿತ್ಯ ಈ ರಸ್ತೆಯಲ್ಲಿ ಓಡಾಡುತ್ತಾರೆ. ನೀವು ಮಾಡುವ ಕಾಮಗಾರಿಯಲ್ಲಿ ಬಳಸಿದ ಕಬ್ಬಿಣದ ಮೇಲೆ ಸಾರ್ವಜನಿಕರಿಗೆ ಅನುಮಾನ ಬಂದಿದೆ. ಹಾಗಾಗಿ ಅವರು ಕೇಳುವ ಪ್ರಶ್ನೆಗೆ ತಾವು ಉತ್ತರ ಕೊಡಬೇಕು. ಗುರುವಾರ ಮಾಹಿತಿ ಕೇಳಿದ ಕೆಂಪರಾಜುರವರಿಗೆ ಮಾಹಿತಿ ಕೊಡದೆ ಕಾಂಕ್ರೀಟ್ ಹಾಕಿ ಶುಕ್ರವಾರ ಮಾಧ್ಯಮಗಳ ಮೂಲಕ ಕಾಮಗಾರಿ ಸರಿಯಾಗಿದೆ ಎಂದು ಅಧಿಕಾರಿಗಳು ಹೇಳಿರುವುದು ತೊಪ್ಪೆ ತೋರಿಸುವ ಕೆಲಸ ಆಗಿದೆ. ನೀವು ಮಾಡುವ ಕಾಮಗಾರಿಯು 6 ವರ್ಷಗಳ ಒಳಗೆ ಶಿಥಿಲವಾದರೆ ಸಂಬಂಧಪಟ್ಟ ಇಂಜಿನಿಯರ್ಗಳು ನೀವೇ ಜವಾಬ್ದಾರಿ ಹೊರಬೇಕು ಎಂದು ಜೂನಿಯರ್ ಇಂಜಿನಿಯರ್ ಜಯಶ್ರೀರವರು ತರಾಟೆಗೆ ತೆಗೆದುಕೊಂಡರು. ಮಾಹಿತಿ ಕೊಡದೆ ತಪ್ಪಾಗಿದೆ, ಮುಂದೆ ಈ ರೀತಿಯಾಗಿ ಆಗುವುದಿಲ್ಲ ಎಂದು ಮಾಧ್ಯಮಗಳ ಮುಂದೆ ಜೆಇ ಜಯಶ್ರೀ ಹೇಳಿಕೆ. ಹೌದು, ಮಾಹಿತಿ ಕೇಳಿದ ಕೆಂಪರಾಜು ಅವರಿಗೆ ನಾನು ಮಾಹಿತಿ ಕೊಡದೆ ಕಾಂಕ್ರೀಟ್ ಹಾಕಿಸಿರುವುದು ತಪ್ಪು, ಮುಂದೆ ಈ ಥರ ಆಗುವುದಿಲ್ಲ, ಮಾಹಿತಿ ಕೇಳುವ ಸಾರ್ವಜನಿಕರಿಗೆ ಮಾಹಿತಿ ನೀಡುತ್ತೇವೆ ಎಂದು ಜೆಇ ಜಯಶ್ರೀ ಕ್ಷಮೆ ಯಾಚಿಸಿದರು. ಈ ಸಂದರ್ಭದಲ್ಲಿ ಕೆಂಪರಾಜು, ಮಂಡಲ ಅಧ್ಯಕ್ಷರಾದ ಅನಿಲ್, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹೇಶ್, ರೇಚಣ್ಣ ಹಾಗೂ ಮುಖಂಡರು ಮತ್ತಿತರರು ಹಾಜರಿದ್ದರು. ವರದಿ YK Mole, V Nagaraju, Kanaka TV, Yalanduru. Kanaka TV Kannada, ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಸಂಪರ್ಕಿಸಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಉಳ್ಳವರು ಕೂಡಲೇ ಕರೆ ಮಾಡಿ. 9380661853.
ತಾರ್ಸಿಗಾಕ ರಾಡ ಯಾವ್ದು? ನಾನು ತಾರ್ಸಿಗಾಕ ರಾಡ ಯಾವ್ದು? ನಾನು ತಾರ್ಸಿಗಾಕಲ್ಲ.
ಟೊಲ್ಲು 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 ಹಾಕೋದು.
ನಾನು ತಾರ್ಸಿಗಾಕ ಪೆಲ್ಲು.
ಟೊಲ್ಲು.
ಇರೋಣ ಹಂಗೆ ಬೆಣ್ಮಣ್ಣ ಈಗ. ಬೆಣ್ಮಣ್ಣ ಈಗ.
ಅವೆಲ್ಲ 8 ಕಣ.
ಇದು 10 ಅಣ್ಣ.
ಅಲ್ಲ, ಕೆಳಗಡೆ ಅವೆಲ್ಲ 8.
ಎಲ್ಲ 8 ಅಣ್ಣ. ಇದಕ್ಕೆ 12 ಹಾಕ್ತೀವಿ, 12 ಹಾಕ್ತೀವಿ ಅಂತ ಹೇಳಿದ್ರೆ ಇಲ್ಲಿ ಈಗ 12 ಕಾಣ್ತಾನೆ ಇಲ್ಲ. ಮಧ್ಯೆ ಒಂದು ಗೋಡೆ ಹಾಕೋಣ.
ಕಾಣ್ತಾ ಇಲ್ವಣ್ಣ ಪೈ ಸರ್, ಕಾಣ್ತಾ ಇಲ್ವಣ್ಣ ಅಲ್ಲಿ?
ಮಧ್ಯದಲ್ಲಿ ಹಾಕೋಣ, ಅದೊಂದು ಗೋಡೆಗೆ ಹಾಕೋಣ. ಇವೆರಡು ಗೋಡೆಗೂ ಇಲ್ಲ.
ಕಾಣ್ತಾ ಇಲ್ಲ.
ಪುರುಷೋತ್ತಮ ಸರ್ ಮಾಂಬಳಿನೇ.
ನೋಡಮ್ಮ ಜಯಶ್ರೀ, ನಾನು ಹೇಳ್ತೀನಿ, ಇದು technically according to you it is problem. ಇಷ್ಟೇ ಸಾಕು ಅಂತ ನಿಮ್ಮದು ಲೆಕ್ಕಾಚಾರ. ಅವ್ರಿಗೆ ಡೌಟ್ ಇದೆ, ಯಾಕೆಂದ್ರೆ ಅವರು ಟೆಕ್ನಿಕಲ್ ಪರ್ಸನ್ ಅಲ್ಲ, ಅವ್ರಿಗೆ ಡೌಟ್ ಇದೆ. ಆ ಡೌಟ್ನ ಕ್ಲಾರಿಫೈ ಮಾಡ್ಬಿಟ್ಟಿದ್ರೆ ಈ ಪ್ರಾಬ್ಲಮ್ ಇರಲಿಲ್ಲ. ಅದನ್ನ ಕ್ಲಾರಿಫೈ ಮಾಡದೆ ನೀವು ಮೀಡಿಯಾ ಕರೆದ್ಬಿಟ್ಟು ಎಲ್ಲ ಕರೆಕ್ಟಾಗಿದೆ ಅಂತ ಹೇಳ್ಬಿಟ್ರೆ ಅದನ್ನೇನಂತಾರೆ ಗೊತ್ತಾ ನಮ್ಮ ಭಾಷೆಲಿ, ತಪ್ಪ ಸಾಕ್ತದೆ ಅಂತ.
ನಾನು ಆಯಿತು, ಈಗ ನನ್ನ ಕಡೆಯಿಂದಲೂ ಮಿಸ್ಟೇಕ್ ಆಗಿದೆ, ಇಲ್ಲ ಅಂತ ಅಲ್ಲ. ನಾನು ಹೇಳ್ಬಿಟ್ಟು ಕೆಲಸ ನಿಲ್ಲಿಸಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿಬಿಟ್ಟು ಆಮೇಲೆ ನಾನು ಕೆಲಸ ಮಾಡಿಸ್ಬೇಕಾಗಿತ್ತು.
ಹೌದು.
ಆ ಥರ ಆಗಿಲ್ಲ. ಸೊ ನೆಕ್ಸ್ಟು ಇನ್ನೂ ಹಾಫ್ ಸ್ಪ್ಯಾನ್ ಇದೆ, ಅರ್ಧ ಅಷ್ಟೇ ಕಂಪ್ಲೀಟ್ ಆಗಿರೋದು. ಇನ್ನು ಅರ್ಧಕ್ಕೆ ನೀವೇನೇ ಇದ್ರೂ ಅಲ್ಲಿ ಬೇಕಾದ್ರೆ
ಅಲ್ಲ.
ಅರ್ಧ ಕಷ್ಟ ಆದ್ರೆ ಏನ್ ಮಾಡೋದು?
ಇನ್ನು ಎಕ್ಸ್ಪ್ಲೈನ್ ಮಾಡ್ಬೇಕಂದ್ರೆ
ಹೇಳಮ್ಮ ಇಲ್ಲಿ ಕೇಳಿಸ್ಕೊಳ್ಳಿ ಸುಮ್ಮನೆ. ನಾನು ಹೇಳೋದೇನಂದ್ರೆ, ಈಗ ಇಲ್ಲಿಗೆ 16 mm ಹಾಕ್ಬೇಕಾಗಿ, 12 mm, 10 mm, whatever is ಹಾಕ್ಬೇಕಾಗಿತ್ತು ಅಂತ ಅದನ್ನ ರೀಪ್ಲೇಸ್ ಮಾಡ್ತೀರಾ ನೀವು?
ಇಲ್ಲ ಇಲ್ಲ ಸರ್,
ರೀಪ್ಲೇಸ್ ಮಾಡಕ್ ಆಗಲ್ಲ ನೀವು, ಇಂಬ್ಯಾಲೆನ್ಸ್ ಆಗುತ್ತೆ.
ಹೌದು.
ಅದಕ್ಕೆ ಇದು ಈ ಡಿಸೈನ್ ಏನಿದೆ, ಈ ಡಿಸೈನು ಇಲ್ಲಿ ಓಡಾಡೋ ವೆಹಿಕಲ್ನ ಎಸ್ಟಿಮೇಟ್ ಮಾಡಿ ಮಾಡಿರೋದು ಪರ್ಫೆಕ್ಟ್ ಆಗಿದೆ ಅಂತ ಇವ್ರಿಗೆ ಕನ್ವಿನ್ಸ್ ಮಾಡ್ಬೇಕು, ಅವನಿಗೆ ಕನ್ವಿನ್ಸ್ ಮಾಡ್ಬೇಕು ನೀನು, ಅಲ್ವಾ?
ಇದು ನೋಡಿ ಸರ್, ನಿಮ್ಮ ಹೆಸರು ನನಗೆ ಕೆಂಪರಾಜ್ ಅವರೇ, ಇದು 30 ಡ್ರಾಯಿಂಗು.
ಕೆಂಪರಾಜ್.
ಇಡೀ ಸ್ಟೇಟ್ಗೆ ಇದೊಂದೇ ಡ್ರಾಯಿಂಗು. ಇದ್ರ ಪ್ರಕಾರನೇ ನಾವು ವರ್ಕ್ ಮಾಡ್ತಿದೀವಿ. ಇಲ್ಲಿ ಏನು ಕೊಟ್ಟಿದ್ದಾರೆ?
ಈಗ ಹೇಳಿದ ಪ್ರಯೋಜನ ಏನು?
ಇದೇ ಕೆಲಸ ಮೊನ್ನೆ ಮಾಡ್ರೆ ಮುಗಿದೈತಿ ಮೇಡಮ್ ಅವರ.
ಈ Yalanduru Gundlupet state highway work ನಡೀತಾ ಇದೆ. PWDನವರು ಇದನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಸಣ್ಣ ಬ್ರಿಡ್ಜ್ ಆಗ್ತಾ ಇದೆ. ಈ ಬ್ರಿಡ್ಜ್ಗೆ ಇವ್ರು ಬರ್ಸಿರ್ತಕ್ಕಂಥ ಸ್ಟೀಲು ಸಾರ್ವಜನಿಕರಿಗೆ ಡೌಟ್ ಬಂದಿದೆ. ಈ 8 mm, 10 mm, 12 mm ಅಂತ ಹಾಕೊಂಡಿದಾರಲ್ಲ, ಅಷ್ಟು ಹಾಕಿಲ್ಲ, ಹಾಗಾಗಿ ಸೇತುವೆ ಡ್ಯಾಮೇಜ್ ಆಗುತ್ತೆ ಅಂತ ಅಬ್ಜೆಕ್ಷನ್ ರೈಸ್ ಮಾಡಿದ್ದಾರೆ. ಅಬ್ಜೆಕ್ಷನ್ ರೈಸ್ ಮಾಡಿದಾಗ ಯಾರು ಅಬ್ಜೆಕ್ಷನ್ ರೈಸ್ ಮಾಡಿದ್ರು? ಕೆಂಪರಾಜ್ ಅಂತ. ಕೆಂಪರಾಜ್ ಅವರು ಅಬ್ಜೆಕ್ಷನ್ ರೈಸ್ ಮಾಡಿದ್ದಾರೆ. ಸೊ ಜಯಶ್ರೀ ಅವರು ಜೂನಿಯರ್ ಇಂಜಿನಿಯರು, ಇದರ ಸೂಪರ್ವಿಷನ್ ಮಾಡ್ತಾ ಇರೋದು ಅವರು. ಅವರು ಅಬ್ಜೆಕ್ಷನ್ ರೈಸ್ ಮಾಡಿದಾಗ ಈ ಬ್ರಿಡ್ಜ್ಗೆ ಟೆಕ್ನಿಕಲಿ ಹೇಗೆ ಡಿಸೈನ್ ಆಗಿದೆ ಆ ಪ್ರಕಾರ ಮಾಡ್ತಾ ಇದ್ದೀವಿ ಅನ್ನೋದು ಅವ್ರ ಪ್ರಶ್ನೆ. ಅದು that is okay, fine. ಆದರೆ ಈ ಡಿಸೈನ್ ಪ್ರಕಾರ ಮಾಡ್ತಾ ಇದ್ದೀವಿ, ಇಲ್ಲಿ ಜಾಸ್ತಿನೂ ಮಾಡಿಲ್ಲ ಕಡಿಮೆನೂ ಮಾಡಿಲ್ಲ ಅಂತ ಹೇಳಿ ಕೆಂಪರಾಜಿಗೆ ಕನ್ವಿನ್ಸ್ ಮಾಡಿಬಿಟ್ಟು ಆಮೇಲೆ ಕಾಂಕ್ರೀಟ್ ಹಾಕ್ಬೇಕಾಗಿತ್ತು. ಇವರು ಕೆಂಪರಾಜಿಗೆ ಕನ್ವಿನ್ಸ್ ಮಾಡದೆ ಕಾಂಕ್ರೀಟ್ ಹಾಕಿ ಮೋಲ್ಡ್ ಆಗೋಗಿದೆ. ಈಗ ನಾನು ಕೆಂಪರಾಜು ಬಂದು ಇಲ್ಲಿ ನೋಡ್ತಾ ಇದ್ದೀವಿ, ನನಗೂ ಡೌಟ್ ಬರ್ತಾ ಇದೆ, ಇವ್ರೇನು ಡಿಸೈನ್ ಮಾಡಿದಾರ ಆ ಡಿಸೈನ್ ಪ್ರಕಾರ ಒಳಗಡೆ ಐರನ್ ಹಾಕಿದಾರಾ ಇಲ್ವಾ ಅನ್ನೋದು ಡಿಸೈನ್ ಡೌಟ್ ಬರ್ತದೆ. ಇದನ್ನ ನಾನು ಜಯಶ್ರೀ ಜೂನಿಯರ್ ಇಂಜಿನಿಯರ್ನ ಸ್ಪಾಟಿಗೆ ಕರೆದು ಕೇಳಿದಾಗ ಇಲ್ಲ, ಅದನ್ನು ಅದ್ರ ಪ್ರಕಾರ ಮಾಡಿದ್ದೀವಿ. ಕೆಂಪರಾಜು ಅವ್ರನ್ನ ಕರೆದು ಕ್ಲಾರಿಫೈ ಮಾಡಿದ್ಮೇಲೆ ಕಾಂಕ್ರೀಟ್ ಮಾಡಬೇಕಾಗಿತ್ತು, ಅದು ಮಿಸ್ಟೇಕ್ ಆಗಿದೆ ಅಂತ ಜಯಶ್ರೀ ಒಪ್ಕೊಂಡಿದ್ದಾರೆ. ಸೊ ಈಗ ನಂದು ಪ್ರಶ್ನೆ ಏನು ಅಂದರೆ, ಈ ರೋಡ್ ಇದೆಯಲ್ಲ, ಈ ರೋಡಲ್ಲಿ ಕರಿಕಲ್ ಲಾರಿಗಳು ಹೋಗ್ತವೆ, ಎಮ್ ಸ್ಯಾಂಡ್ ಲಾರಿಗಳು ಹೋಗ್ತವೆ, ಕಬ್ಬಿನ ಲಾರಿಗಳು ಹೋಗ್ತವೆ. ನಮ್ಮ ಮಾದೇಶ್ವರ ಸಕ್ಕರೆ ಕಾರ್ಖಾನೆಗೆ ಲಾರಿಗಳು PWD specification ಪ್ರಕಾರ ಎಷ್ಟು ಟನ್ ತಗೊಂಡೋಗ್ಬೇಕು ಅಂತ ಇದೆಯೋ ಅದಕ್ಕಿಂತ ಜಾಸ್ತಿ ತಗೊಂಡೋಗ್ತಾರೆ. ಇವ್ರು ಪ್ಲಾನ್ ಮಾಡಿರೋದು ಈ 20 ಟನ್ಸ್ ಬೇರಿಂಗ್ ಕೆಪಾಸಿಟಿ ಇದಕ್ಕಿದೆ ಅಂತ. ಈಗ ಕರಿಕಲ್ಲು 30 ಟನ್ 40 ಟನ್ ಹೋಗುತ್ತಲ್ಲ, ಸೊ ಇದು ಡ್ಯಾಮೇಜ್ ಆಗುತ್ತೆ. ಇದಕ್ಕೆ ಜವಾಬ್ದಾರಿ ಯಾರು? ನನ್ನ ಪ್ರಕಾರ ಇದನ್ನ ಕ್ಲಾರಿಫೈ ಮಾಡದೆ ಕಾಂಕ್ರೀಟ್ ಮಾಡಿರೋದ್ರಿಂದ ಇದರ ಜವಾಬ್ದಾರಿಯನ್ನ ಸಂಬಂಧಪಟ್ಟಂತ ಇಂಜಿನಿಯರು ಮತ್ತು ಅವರ ಮೇಲೆ ಬಂದು ಸೂಪರ್ವೈಸ್ ಮಾಡಿದಾರಲ್ಲ ಸುರೇಂದ್ರ ಅವರು, ಅವರೆಲ್ಲ ಒತ್ಕೋಬೇಕಾಗ್ತದೆ. ಇದ್ರ ಮೇಂಟೆನೆನ್ಸ್ ಪೀರಿಯಡು 6 ಇಯರ್ಸ್ ಇದೆ ಕಾಂಟ್ರಾಕ್ಟರ್ಗೆ ಅಂತ ಹೇಳ್ತಾರೆ. ಈ 6 ಇಯರ್ಸಲ್ಲಿ ಏನೇ ಡ್ಯಾಮೇಜ್ ಆದ್ರೂ ಅದನ್ನು ಕಾಂಟ್ರಾಕ್ಟರ್ ಜವಾಬ್ದಾರಿ ಹೊತ್ಕೊಳ್ಳೋದು, ಸಂಬಂಧಪಟ್ಟಂಥ ಇಂಜಿನಿಯರ್ಗಳು ಜವಾಬ್ದಾರಿ ಹೊತ್ಕೋತಾರೆ. ಸೊ ಬಿ ಕೇರ್ಫುಲ್ ಅಂತ ಹೇಳಿದ್ದೀನಿ. ಇನ್ನು ಮುಂದಕ್ಕೆ ಸಾರ್ವಜನಿಕರು ಯಾರೇ ಆದರೂ ಸರಿ ಏನೇ ಅಬ್ಜೆಕ್ಷನ್ ಮಾಡಿದ್ರು ಅವ್ರಿಗೆ ಕ್ಲಾರಿಫಿಕೇಶನ್ ಮಾಡಿ ಆಮೇಲೆ ಕಾಂಕ್ರೀಟ್ ಹಾಕೋದು, ರಸ್ತೆ ಮಾಡೋದು ಕೆಲಸ ಮಾಡಬೇಕು ಅಂತ ಎಚ್ಚರಿಕೆ ಕೊಟ್ಟಿದ್ದೀನಿ. ನನಗನ್ಸುತ್ತೆ ಇನ್ನು ಮುಂದಕ್ಕೆ ಈ ಥರದ ಒಂದು ಇಕ್ಕಟ್ಟಿನ ಪರಿಸ್ಥಿತಿಗೆ ಇಂಜಿನಿಯರ್ಗಳು ಸಿಕ್ಕಾಕೋಬಾರ್ದು, ಕಾಂಟ್ರಾಕ್ಟರ್ ಸಿಕ್ಕಾಕೋಬಾರ್ದು, ಕೇರ್ಫುಲ್ಲಾಗಿ ಕೆಲಸ ಮಾಡಬೇಕು ಅಂತ ಸೂಚನೆ ಮಾಡಿದ್ದೀನಿ. Thank you.